ಅದು ಕರೆಂಟ್ ಯಾವಾಗ ಹೊಕ್ಕವೋ ಯಾವಾಗ ಬರ್ತಾವೋ ಒಂದು ಗೊತ್ತಾಗವಲ್ತು. ನಾವು ಹಡ ನಮ್ಮ ಮೇಸ್ತ್ರಿ ಮನಿ ವೈರಿಂಗ್ ಮಾಡಿ ಹೋಗ್ಯಾನ ಹೋಗ್ಯಾನ, ಒಂದ್ ದಿವ್ಸಕ್ಕೆ ಲೈಟ್ ಚಂದಾಗ ಹತ್ತಲ್ಲ. ನಾನು ಇಷ್ಟ ಆತಿ ಪಕ ಪಕ ಹುಡುಗ್ಯಾರ ಕಣ್ಣು ಹೊಡೆದಂಗ ಹೊಡ್ಯಾಕ ಹತ್ಬಿಟ್ಟತ್ತದ. ನಾವು ಹಡ ಹೆಂಗ್ ವೈರಿಂಗ್ ಮಾಡ್ಯಾನೋ, ಎಂಥ ಬಟನ್ ಹಾಕ್ಯಾನೋ ಏನು, ನಾವು ಒಂದು ತಿಲ್ಲ ನಂಗೆ ಆಗೈತಿ. ಇವ್ ಹೇಳ್ದಂಗೆ ರೊಕ್ಕ ಕೊಟ್ಟ ಅವ್ನು ಈ ಸರಿಯಾಗಿ ಕೆಲಸ ಮಾಡಿ ಹೋಗಿಲ್ಲ ನೀವು. ತಡಿ, ಅವ್ನು ಫೋನ್ ಹಚ್ಚೇ ಬಿಡ್ತಾನೆ ತಡಿ. ಅವ್ನು ಎಲ್ಲಿ ಅದಾನ ಏನು ಅವ್ನು ಯಾರು ನೋಡಿ ಅವ್ನು ಹೆಂಗೆ ವ್ಯವಸ್ಥೆ ಮಾಡ್ತಾನ ಅವನ್ನ. ಹಲೋ, ಕಾಗೆ ಮೇಸ್ತ್ರಿ ಏನ್ರಿ?
ಹಲೋ, ಹೇಳ್ರಿ. ಹಾ, ಹೌದ್ರಿ.
ಹೆಂಗ್ ವೈರಿಂಗ್ ಮಾಡಿ ಮಾರ್ರೆ ಅವನ? ನಮ್ಮ ಮನ್ಯಾಗ ಲೈಟ್ಗಳು ಪಕ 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 ಮಾಡತ್ತ, ಹುಡುಗ್ಯಾರ ಕಣ್ಣು ಹೊಡೆದಂಗ ಹೊಡ್ಯಾಕತ್ಬಿಟ್ಟ ಒಂದತಿ. ಅದಕ್ಕೆ ಏನಾಗೈತೆ ನೋಡ್ಬಾರು ಮರ, ಸ್ವಲ್ಪ ನೋಡ್ಬಾ, ಏನಾಗೈತೆ ಚೆಕ್ ಮಾಡ್ಬಂದಿಟ್ಟ. ಎಲ್ಲಿದ್ದೀನಿ ಈಗ? ಹೌದಾ?
ಬಂದ್ ನೋಡ್ತೇನ್ರಿ, ಬರ್ತೇನ್ರಿ ಬರ್ತೇನ್ರಿ. ಆಯ್ತಲ್ರಿ, ಬರ್ತೇನ್ರಿ ಬರ್ತೇನ್ರಿ.
ದೌಡ್ ದೌಡ್ ಬಾ ಅಂತ. ಆಯ್ತಾಯ್ತು.
ಪೈಪ್ಲೈನ್ ಕೆಲಸ ಮಾಡಿ ಭಾಳ ದಿವ್ಸ ಆತ, ಎಲ್ಲ ವಾಲು ಹೋಗೈತಿ. ನೀ ಮಾಲಕ್ ನೋಡಿದ್ರ ನಾವು ನಡ ವಾಲ್ ಅದ್ರಾಗ ಸುದ್ದಿ ಮಾಡಂತಾನೆ, ಎಲ್ಲ ಹೋಗ್ಯಾವ. ಕುಂದ್ರಸೆ ಭಾಳ ವರ್ಷ ಆತ ಇವನ್ನ. ಏನ್ ಮಾಲಕು ಏನು ಎಲ್ಲ ನಮ್ಗ ಸಿಗ್ತಾವ ಹಣೆ ಬರಕ್. ನೋಡು ನಡಿ ನಮ್ ಕೇವನು. ಸಾವ್ಕಾರ್ರಿ, ಸಾವ್ಕಾರ್ರಿ, ನಮ್ ಫೋನ್ ಹಚ್ಚಿದ್ರ ಎಲ್ಲಿ ಹೋದ್ರ ಮಾಲಕ್ರು? ಹುಚ್ಚು ಯಾಕೆ ಹೋದ್ರ, ಹೇಳಕ್ ಹೇಳಕ್ ಹೋದ್ರು.
ದೇವ್ ಕುಂತಂಗ್ ಕುಂತೇನ್ ಬಾರೋ ಮರಾಯ, ಏಟ್ ಓದರ್ತಿ ಏಟ್ ಹುಡುಕ್ಯಾಡ್ತಿ.
ಇಲ್ಲೇದ್ರಿ ಮಾಲಕ್ರ, ನಾನ್ ನೋಡೇ ಹೋದ್ರ ಹೋದ್ರಿ ನೀ. ಏನಾದ್ರಿ ಸಾವ್ಕಾರ, ಏನಾಗೈತಿ?
ಹೆಂಗ್ ವೈರಿಂಗ್ ಮಾಡಿ ತಮ್ಮ ಅವನ ನೋಡಲ್ಲಿ, ಒಂದ್ ಏಟ್ ಒಂದ್ ಲೈಟ್ ಯಾವ ಚಂದಾಗ ಹತ್ತೋಲ್ಲ, ಎಲ್ಲ ಪಕ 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 ಮಾಡಾಕತ್ತ ಒಂದತಿ. ಯಾವಾಗ ಕೆಬಿ ಕರೆಂಟ್ ಯಾವಾಗ ಹೊಕ್ಕವ ಯಾವಾಗ ಬರ್ತಾವ ಒಂದು ಗೊತ್ತವಲ್. ಮಂದಿನ ಕೇಳೋದಾಗೈತಿ ನಾವು ಆಜುಬಾಜು ಮಂದಿನ, ಕರೆಂಟ್ ಅದಾವ ಹೋಗ್ಯಾವ ಅಂತ ಏಕ್ಯಾಸ. ಹಂಗ ಹಿಂಗ ಕೆಲಸ ಮಾಡ್ತೇನೆ ನೀನು? ನೋಡವಂತ ಬಟನ್ ಏನಾಗ್ಯಾವ ನೋಡವು, ಏನು ಏನಾಗೈತೆ ನನಗೂ ಏನು ಫಾಲ್ಟ್ ನೋವು ಗೊತ್ತಾಗವಲ್ತ. ನೋಡವ, ಲೈಟ್ ಸರಿಯಾಗಿ ಚಂದ ಹತ್ತಲ್ಲ, ಸ್ವಲ್ಪ ನೋಡವನ.
ಸಾವ್ಕಾರ, ಇದು ಕರೆಕ್ಟ್ ಐತ್ರಿ, ಇವ ಬಟನ್ ಅಷ್ಟ ಹೋಗ್ಯಾವ್ರಿ.
ಬಟನ್ ಹೋಗ್ಯಾವು ಹೆಂಗ ಮರಾಯ? ಇನ್ನೂ ಒಂದು ವರ್ಷ ಸಪತ್ತಾಗಿಲ್ಲ, ಬಟನ್ ಹೋಗ್ಯಾವ ಅಂತ ಎಲ್ಲಿ ಹಾಕಿವನ? ಹಾ, ಅವಲ್ಲ ಬಟನ್ ಹಚ್ಚಿದಾಗ ಒಮ್ಮೆ ಲೈಟ್ ಇಷ್ಟು ಅತಿ ಪಕ ಪಕ ಮಾಡಾಕತ್ಬಿಟ್ಟಾವು. ಹೆಂಗ ಏನೋ ಒಂದು ವರ್ಷ ಸಪತ್ ಸತ್ಯಕ್ಕಾಗಿಲ್ಲ, ಆಗಲೇ ಬಟನ್ ಹೋಗ್ಯಾವ ಅಂತೀನಿ. ನೀ ಹೆಂಗ ಕೆಲಸ ಮಾಡ್ತೀಯನ್ಪ ಮರ ನೀ?
ಅಲ್ರಿ ಮಾಲಕರ, ನೀವ್ ಎಂತದ್ ಕೊಡ್ಸಿರಿ ಅಂತಾರ ಹಾಕಿನಲ್ರಿ.
ಎಂತ ಕೊಡ್ಸಿವಂದ್ರ ಮತ್ ನೀನ ಭಾಳ ಕೊಟ್ಟಿದಂತ ತೊಗೊಂಬಂದಿನಲ್ಲ ನಾನು.
ಅಲ್ರಿ, ನಾ ಬರ್ದ್ ಕೊಟ್ಟಿದ್ದ ಐಟಮ್ ಬೇರೆ ಐತ್ರಿ, ನೀವ್ ತಂದಿದ್ದ ಐಟಮ್ ಬೇರೆ ಅದಾವ್ರಿ.
ಬೇರೆ ಅದಾವ ಅಂತಂದ್ರ ಅವ್ ತಂದು ಹಾಕಿದಾಗ ಚಲೋ ಅದಾವ ಅಂದ್ಯಲ್ಪ, ಮತ್ತೆ ಹಿಂಗಾಗಿ ನಾನು ಸುಮ್ಮ ಅಂದೆ ಅವಾಗ.
ಮತ್ ನೀವ್ ಹೇಳಿದ್ರ ಕೇಳಿಲ್ಲ, ನೀವ್ ಕೊಟ್ಟಿದ್ ಹಾಕಿನ್ರಿ, ನಂದೇನ್ ತಪ್ಪ್ರಿ?
ಏನ್ ಮರ, ನಾವು ಅಲ್ಲಿ ಹುಬ್ಳ್ಯಾಗ ಸಸ್ತಾ ಆಕತ್ತಂತ ಹೋದ್ವಿ, ಏನ್ ಇಂಥ ಮಾಲ್ ಕೊಟ್ಟು ಕಳ್ಸಿರ್ ನೋಡ್ರಿ. ಹೆಂಗ್ ಮಾಡೋದೀಗ?
ಹೆಂಗ್ ಮಾಡುದಂದ್ರ ಏನ್ ಹೇಳ್ಬೇಕ್ರಿ ಮಾಲಕ್ರ, ಸೀದಾ ಇಲ್ಲೇ ನಮ್ಮ ಪರಿಚಯ ಅಂಗಡಿ ಐತ್ರಿ, ಅಲ್ಲಿ ಹೋಲ್ಸೇಲ್ ಕೊಡ್ತಾರ್ರಿ ಅಲ್ಲಿ.
ಹಾಂ. ಹಾಂ.
ಬೇಕಾರ ಅಲ್ಲಿ ಹೋಗುನ್ರಿ ಬೇಕಾರ.
ಹೆಂಗೆ ಸುಪ್ರೀಂ ಮಾಲ್ ಬೇಕು ನನಗೆ ಮತ್ತೆ.
ಕ್ವಾಲಿಟಿ ಚಲೋ ಇರ್ತಾವ್ರಿ.
ಮತ್ತೆ ಈಗ ಪಸಿಗೆ ಬಿದ್ದಾಗ ಸಾದಾ ಮಾಲ್ ಹಾಕಿ ನಮ್ಗೆ ಇಷ್ಟು ಆತಿ ಹೊಳೆ ಮಳೆ ಕಾಡಾಕತ್ತದ.
ನೀವು ತಂದ್ ಕೊಟ್ಟೆಲ್ಲ ಹಾಕೈತ್ರಿ. ಈಗ ಬರ್ರಿ, ನಾ ಕರ್ಕೊಂಡ್ ಹೊಂಟಿನಲ್ರಿ.
ನೀನು ಗ್ಯಾರಂಟಿ ಮ್ಯಾಗ ಕರ್ಕೊಂಡು ಹೋಗ್ ನಡಿ, ಹಂಗಾರ ತೋರ್ಸ್ ನಡಿ, ಯಾವ ಅಂಗಡಿ ಹೋಗೋನು ನಡಿ.
ಬರ್ರಿ, ಹೋಗುನ್ ಬರ್ರಿ. ಬರ್ರಿ.
ನಮಸ್ಕಾರಪ್ಪ ಎಲ್ಲ ರಾಮದುರ್ಗ ಮಂದಿಗೆ. ಮನಿ ಕಟ್ಟಾಕತ್ತೀರಿ, ಮನಿ ಕಟ್ಟಾಕತ್ತೀರಿ ಅಂದ್ರೆ ಅದ್ರೊಳಗೆ ಎಲೆಕ್ಟ್ರಿಕಲ್ ಲೈಟಿಂಗ್ ಐಟಮ್ ಎಲ್ಲಿ ಹೋಲ್ಸೇಲ್ ಸಿಗ್ತಾವ ಅಂತ ಹುಡುಕಾಡಕತ್ತೀರಿ. ಇಲ್ಲೇ ರಾಮದುರ್ಗ ಒಳಗೆ ಒಂದು ಮಹಾಲಕ್ಷ್ಮಿ ಎಲೆಕ್ಟ್ರಿಕಲ್ ಅಂತ ಓಪನ್ ಆಗೈತಿ. ಆ ಮಹಾಲಕ್ಷ್ಮಿ ಎಲೆಕ್ಟ್ರಿಕಲ್ ಅಂಗಡಿ ಒಳಗೆ ಎಲ್ಲ ಹೋಲ್ಸೇಲ್ ಸಿಗ್ತೈತಿ. ಇದು ವಿಗಾರ್ಡ್ ಸ್ವಿಚ್ ಆತು, GM switch ಆತು, ಇದು GM ಮಾಡ್ಲಾರ, ವಿಗಾರ್ಡ್ ಮಾಡ್ಲಾರ, ವಿಗಾರ್ಡ್ ಒಳಗೆ ಮಾಡ್ಲಾರ ಈಗ ಹೊಸದಾಗಿ ಮಾತಿದೆ.
ಈಗ 10 ವರ್ಷ.
ಇದ್ರೊಳಗೆ ಅದು ಫ್ರೆಂಡ್ಸ್, ಇದು ವಿಗಾರ್ಡ್ ಅಂತೇಳಿ ಹೊಸ ಮಾಡ್ಲಾರ ಸ್ವಿಚ್ ಪ್ಲೇಟ್, ಆಮ್ಯಾಗ ಸ್ವಿಚ್ ಓಪನ್ ಆಗೈತಿ ಇದ್ರಾಗ. ಇದು ಇದು ವಿಗಾರ್ಡ್ ಒಳಗೆ 10 ವರ್ಷ ವಾರಂಟಿ ಕೊಟ್ರ, ಬೇರೆ ಎದ್ರೊಳಗೂ ವಾರಂಟಿ ಇಲ್ಲ. ನೀವು GM ತೊಗೊಂತಿದ್ರಿ, ಇದು GM costly ಇತ್ತು ಕರೆ, ಇದು ಸ್ವಿಚ್ ಹೋತಪ್ಪ ಅಂತ ಹಿಂಗೆ ಹೋಗೇ ಬಿಡುವ ಆಕೈತೆ. ಇದನ್ನ ವಿಗಾರ್ಡ್ ಹಾಕಿದ್ರಪ್ಪ ಅಂತಂದ್ರೆ 10 ವರ್ಷ ಮಟ್ಟ ವಾರಂಟಿ ಇರತ್ತಿ. ಏನೋ ಸ್ವಿಚ್ ಆದ್ರೆ ಅವ್ರ ಅಂಗಡಿ ತಂದು ಕೊಟ್ರೆ ಬೇರೆ ಸ್ವಿಚ್ ಕೊಡ್ತಾರ. ಈ ಸ್ವಿಚ್ಚಿನ ಆಫರ್ ಮತ್ತೆ ಇದನ್ನ ಬಿಟ್ರೆ ಬೇರೆ ಅದ್ರಾಗ ಆಫರ್ ಇಲ್ಲ ಇವ್ರ ಕಡೆ. ಇದಲ್ಲ ಮತ್ತು ಪ್ಲಂಬಿಂಗ್ ಐಟಮು ಐತೆ ಫ್ರೆಂಡ್ಸ್. ಇದ್ರೊಳಗೆ APVC fittings ಆತು, ಪ್ಲಂಬಿಂಗ್ ಈಗ ಪೈಪ್ಲೈನ್ ಹುಡ್ಕಾಡಕತ್ತಿರ್ತೀರಿ, ಇಲ್ಲೆಲ್ಲ ಅವ್ರ ಕಡೆ ಹೋಲ್ಸೇಲ್ ಸಿಗುತ್ತೆ ಫ್ರೆಂಡ್ಸ್. ಇದು ಅಷ್ಟೇ ಅಲ್ಲ, ಮನೆಗೆ ಡ್ರೈನೇಜ್ ಪೈಪ್ಲೈನ್ ಮಾಡೋದು ಇತ್ತಂತಂದ್ರೆ SWRದ ಪೈಪ್ಲೈನ್ ಫಿಟ್ಟಿಂಗ್ಸು ಸಿಗ್ತಾವೆ ಇವ್ರ ಕಡೆ, ಎಲ್ಲ ಹೋಲ್ಸೇಲ್ದಾಗ ಸಿಗುತ್ತೆ. ನೀವು ಒಮ್ಮೆ ಇಲ್ಲಿ ಇಷ್ಟ ಅಲ್ಲದ ಮತ್ತು ಮನೆಗೆ ಟ್ರೆಂಡಿಂಗ್ ಅಂತ ಸಿಂಕ್ ಸಿಗ್ತಾವೆ, ಸ್ಯಾನಿಟರಿ ಸಿಂಕ್ ಬಂದಾವ ಇವ್ರ ಕಡೆ. ನಾವು ರೀಸನೇಬಲ್ ಐತಿ, ಒಮ್ಮೆ ಇವರು ವಿಸಿಟ್ ಮಾಡಿ ನೋಡಿ ಇವ್ರ ಶಾಪಿಗೆ. ಸ್ವಲ್ಪ ಮನಿ ಒಳಗೆ ಜುಮ್ಮರ್ ಲೈಟ್ ಹಾಕ್ಬೇಕಾದ್ರೆ ಹುಬ್ಳಿ ಹೋಗಿದ್ರಿ, ಹುಬ್ಳಿ ಒಳಗೆ ಶೋರೂಮ್ ದಾಟಿ ಅಡ್ಯಾಡಿ 8-10 ಸಾವಿರ ಕೊಟ್ಟ ತೊಗೊಂಬರ್ತಿದ್ರಿ. ಅವಕ್ಕೆ ವಾರಂಟಿ ಗ್ಯಾರಂಟಿ ಇರ್ತಿದ್ದಿಲ್ಲ. ಏನಾರ ಮತ್ತೆ ಡೆಡ್ ಇಡೋ ಮನ್ಯಾಗ ಇಡೋದು ಆಕಿತ್ತು ಹಂಗೆ. ಈಗ ಇಲ್ಲೇ ಇವ್ರ ಕಡೆ ಜುಮ್ಮರ್ ಲೈಟು ಬಂದಾವ, ವೆರೈಟಿ ವೆರೈಟಿ ಜುಮ್ಮರ್ ಲೈಟ್ ಅದಾವ ಇವು, ನೋಡ್ಬೋದು ನೀವು ಇವ್ರ ಕಡೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನೀವು ಅಂಡರ್ಗ್ರೌಂಡ್ ವೈರಿಂಗ್ ಮಾಡಿಸ್ತಿರ್ತೀರಿ ಮನಿಯೊಳಗೆ. ಅಂಡರ್ಗ್ರೌಂಡ್ ವೈರಿಂಗ್ ಮಾಡ್ಸಾಕತ್ರ ಜಂಕ್ಷನ್ ಬಾಕ್ಸು, ಪೈಪು, ಬ್ಯಾಂಡು ಎಲ್ಲ ಆಲ್ ಅಕ್ಸೆಸರೀಸ್ ಇವ್ರ ಕಡೆ ಸಿಗ್ತಾವೆ ಎಲೆಕ್ಟ್ರಿಕಲ್ ಐಟಮ್. ನೀವು ಒಮ್ಮೆ ಬಂದು ಇವ್ರ ಅಂಗಡಿ ವಿಸಿಟ್ ಮಾಡಿ ನೋಡ್ರಿ, ಬರ್ರಿ.
ಫ್ರೆಂಡ್ಸ್, ಇಲ್ಲಿ ಅಂಗಡಿ ಓನರ್ ಮಾತಾಡ್ಸೋನು.
ನಮಸ್ಕಾರ.
ನಮಸ್ಕಾರ ಸಾವ್ಕಾರ, ನಿಮ್ಮ ಅಂಗಡಿ ಬಗ್ಗೆ ಎರಡು ಮಾತು ಮಾತಾಡ್ರಿ. ನಿಮ್ಮ ಹೆಂಗೆ ಹೋಲ್ಸೇಲ್ ಐತೆ, ಹೆಂಗೆ ಐತ್ರಿ? ನಮ್ಮ ಗಿರಾಕಿಗೆ ಏನಂತ ಹೇಳ್ಬೇಕು?
ಎಲ್ಲ ಹೋಲ್ಸೇಲ್ ಐತ್ರಿ. ಎಲ್ಲ ಕಸ್ಟಮರ್ಗೆ ಹೇಳ್ರಿ, ಹೋಲ್ಸೇಲ್ ರೇಟ್ ಹಿಡಿತೀನಿ ರೀ, ಹೋಲ್ಸೇಲ್ದಾಗ ಕೊಡ್ತೀನಿ ರೀ. ಫಸ್ಟ್ ಹಳೆ ಅಂಗಡಿ ಐತ್ರಿ ನಮ್ದು, ಓಲ್ಡ್ ಅಂಡ್ ಗೋಲ್ಡ್ ಐತ್ರಿ.
ಯಾರು?
ಮೊದಲೇ ಎಲೆಕ್ಟ್ರಿಕಲ್ಸ್ ಎಷ್ಟೇ ಇತ್ತು, ಈಗ ಪ್ಲಂಬಿಂಗ್ ಚಾಲು ಮಾಡಿದ್ರೆ ರೇಟ್ ಮಾತ್ರ ಫುಲ್ ಗ್ಯಾರಂಟಿ ಐತ್ರಿ. ರೇಟ್ ರೀಸನೇಬಲ್ ಹಿಡಿತೈತ್ರಿ.
ನಿಮ್ದು ಮೊದಲ ಅಂಗಡಿ ಎಲ್ಲಿ ಇತ್ರಿ?
ಮೊದಲೇ TM ಕೊಂಡ ಅಂಗಡಿ ಮಗಲ್ಗಿತ್ರಿ, ಇಲ್ಲಿ ಶಿಫ್ಟ್ ಮಾಡಿ 6 ತಿಂಗಳ ಆತ್ರಿ. ಆಯ್ತಾಯ್ತು.
TM ಕೊಂಡ ಅಂದ್ರೆ ಬಣ್ಣದ ಅಂಗಡಿ ಐತಿಲ್ರಿ, ಅದ್ರ ಮಗ್ಗಲಕೇನು.
ಬಣ್ಣದ ಅಂಗಡಿ ಮಗಲ್ಕಿತ್ರಿ, ಅದ್ರ ಆಪೋಸಿಟ್ ಐತ್ರಿ.
ಹಾಂ, ಈಗ ಅಲ್ಲಿತ್ತು, ಅಲ್ಲಿ ಎಲೆಕ್ಟ್ರಿಕಲ್ ಅಷ್ಟ ಮಾಡಿದ್ರಿ.
ಅಲ್ಲಿ ಎಲೆಕ್ಟ್ರಿಕಲ್ ಸಿಸ್ಟಮ್ ಐತ್ರಿ. ಈಗ ಎಲ್ಲ ಪ್ಲಂಬಿಂಗ್ ಚಾಲು ಮಾಡಿದ್ರೆ ಎಲ್ಲ ರೀಸನಬಲ್ ರೇಟ್ ಹಿಡಿತೀರಿ.
ಹಾಂ ರೀ. ಈಗ ಎಲ್ಲೆಲ್ಲಿ ಜೋನಿಪೇಟೆ ಒಳಗೆ, ಆಮ್ಯಾಗ ಸಪ್ನಾ ಸ್ಟೋರ್ ಬಾಜು ಬಾಜು ಪಕ್ಕದಲ್ಲಿ ಅಶೋಕ್ ಪಟ್ಟಣವ್ರ ಬಿಡಿ ಮನಿ ಎದುರುಗಡೆ ಇವ್ರ ಅಂಗಡಿ ಇರ್ತೈತಿ. ಒಂದು ಬಂದು ವಿಸಿಟ್ ಮಾಡಿ ನೋಡ್ರಿ, ಎಲ್ಲ ಹೋಲ್ಸೇಲ್ ಕೊಡ್ತಾರ. ಒಂದು ವಿಸಿಟ್ ಮಾಡಿ ನೋಡ್ರಿ ಫ್ರೆಂಡ್ಸ್.